ಸೌಂದರ್ಯ ವೃದ್ಧಿ, ಸದಾ ಆರೋಗ್ಯವಾಗಿರಲು ಉಪಯುಕ್ತ ಮತ್ತು ಪ್ರಸಿದ್ಧ ಟಿಪ್ಸ್ಗಳು. ನಮ್ಮ ಮನೆಯಲ್ಲೇ ದೊರೆಯುವ ಸರಳ ವಸ್ತುಗಳನ್ನು ಉಪಯೋಗಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯುತ್ತಮ ಮತ್ತು ನೈಸರ್ಗಿಕ ವಿಧಾನ. ಮನೆಮದ್ದು, ಸೌಂದರ್ಯ, ಆರೋಗ್ಯ ಎಲ್ಲವೂ ಒಂದೇ ಸ್ಥಳದಲ್ಲಿ. ಇಂಥ ಮನೆಯಲ್ಲಿ ಸಿಗುವ ಅದ್ಭುತ ಟಿಪ್ಸ್ಗಳನ್ನು ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬೆಚ್ಚಗಿನ ನೀರಿಗೆ ನಿಂಬೆ ರಸ ಹಾಕಿ ಕುಡಿಯಿರಿ. ದೇಹ ಶುದ್ಧ, ಮುಖ ಹೊಳೆಯುತ್ತದೆ. ಹಳದಿ ಜೇನು ಹಾಲು ಪೇಸ್ಟ್ ಮುಖಕ್ಕೆ ಹಚ್ಚಿದರೆ ನೈಸರ್ಗಿಕ ಹೊಳಪು ಬರುತ್ತದೆ. ಪ್ರತಿದಿನ 8 ಗ್ಲಾಸ್ ನೀರು ಕುಡಿಯುವುದರಿಂದ ಚರ್ಮದಲ್ಲಿ ನೈಸರ್ಗಿಕ ಗ್ಲೋ ಕಾಣಿಸುತ್ತದೆ. ಅಲೋವೆರಾ ಜೆಲ್ ಮುಖಕ್ಕೆ ಹಚ್ಚಿದರೆ ಮೊಡವೆ, ಕಲೆ, ಮಸುಕಿನ ಸಮಸ್ಯೆ ದೂರವಾಗುತ್ತದೆ. ಕಾಕಡಿ ಮತ್ತು ಗುಲಾಬಿ ನೀರು ಮಿಶ್ರಣ ಹಚ್ಚಿದರೆ ಚರ್ಮ ತಾಜಾವಾಗುತ್ತದೆ. ದಿನಕ್ಕೆ ಅರ್ಧ ಗಂಟೆ ಯೋಗ ಅಥವಾ ಧ್ಯಾನ ಮಾಡಿದರೆ ಬೆಳಗಿನ ಶಾಂತಿ ಮತ್ತು ಮುಖದ ಚೈತನ್ಯ ಎರಡೂ ಹೆಚ್ಚುತ್ತವೆ. ರಾತ್ರಿ ನಿದ್ರೆಗೆ ಮುನ್ನ ಮುಖ ತೊಳೆದು ಬಾದಾಮಿ ಎಣ್ಣೆ ಹಚ್ಚಿ ಮಲಗಿ, ಚರ್ಮ ಮೃದುವಾಗುತ್ತದೆ ಮತ್ತು ಸ್ಕಿನ್ ಗ್ಲೋ ಆಗಿ ಕಾಣುತ್ತದೆ. ಮೆಂತ್ಯ ನೀರು ಕುಡಿಯುವುದರಿಂದ ಕೂದಲು, ಚರ್ಮ ಮತ್ತು ಆರೋಗ್ಯ ಎಲ್ಲವೂ ಉತ್ತಮವಾಗುತ್ತದೆ. ಹಸಿರು ತರಕಾರಿ ಮತ್ತು ಹಣ್ಣು ತಿನ್ನುವುದರಿಂದ ಒಳಗಿನ ಪೋಷಣೆ ಸಿಗುತ್ತದೆ, ಸೌಂದರ್ಯ ಸ್ವತಃ ಮೂಡುತ್ತದೆ. ಸೂರ್ಯೋದಯದ ಸಮಯದ ಸೂರ್ಯಕಿರಣ, ವಿಟಮಿನ್ ಡಿ ಮೂಲಕ ಚರ್ಮದ ಆರೋಗ್ಯ ಉತ್ತಮವಾಗುತ್ತದೆ. ಅರಶಿಣ, ಜೇನು, ಹಾಲು ಈ ಮಿಶ್ರಣ ಹಚ್ಚಿದರೆ ಚರ್ಮದ ಹೊಳಪು ತಕ್ಷಣ ಕಾಣಿಸುತ್ತದೆ. ಅಲೋವೆರಾ ಜೆಲ್ ಮೊಡವೆ, ಡಾರ್ಕ್ ಸ್ಪಾಟ್ ಹಾಗೂ ಒಣ ಚರ್ಮಕ್ಕೆ ಅತ್ಯುತ್ತಮ ನೈಸರ್ಗಿಕ ಪರಿಹಾರ. ಗುಲಾಬಿ ನೀರು ದಿನಕ್ಕೆ 2 ಬಾರಿ ಹಚ್ಚಿದರೆ ಚರ್ಮ ತಾಜಾ ಮತ್ತು ನಯವಾಗಿರುತ್ತದೆ. ಟೊಮೊಟೊ ಪಲ್ಸ್ ಟ್ಯಾನ್ ತೆಗೆದು ಚರ್ಮವನ್ನು ಬೆಳಗಿಸುತ್ತದೆ. ನಿಂಬೆ ರಸ, ಜೇನು ನೈಸರ್ಗಿಕ ಬ್ಲೀಚ್ ಆಗಿ ಕೆಲಸ ಮಾಡಿ ಮುಖಕ್ಕೆ ಗ್ಲೋ ಕೊಡುತ್ತದೆ. ಮೆಂತ್ಯ ಬೀಜ ಕೂದಲು ಉದುರುವಿಕೆ ಕಡಿಮೆ ಮಾಡಿ ಬೇರನ್ನು ಬಲಪಡಿಸುತ್ತದೆ. ಹಿಬಿಸ್ಕಸ್ ಪೇಸ್ಟ್ ಕೂದಲು ಉದ್ದವಾಗಲು ಸಹಾಯ ಮಾಡುತ್ತದೆ. ತೆಂಗಿನ ಎಣ್ಣೆ ಮತ್ತು ಕಸ್ಟರ್ ಎಣ್ಣೆ ಮಿಶ್ರಣ ಕೂದಲು ದಪ್ಪ ಹಾಗೂ ಹೊಳೆಯುವಂತೆ ಮಾಡುತ್ತದೆ. ಅಲೋವೆರಾ ಜೆಲ್ ತಲೆ ತ್ವಚೆಗೆ ಹಚ್ಚಿದರೆ ಉದುರುವಿಕೆ ಕಡಿಮೆ ಆಗುತ್ತದೆ. ಅಕ್ಕಿ ನೀರು ಕೂದಲಿಗೆ ಪ್ರೋಟೀನ್ ನೀಡಿ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ.
ಕರಿಬೇವು ಎಣ್ಣೆ ಬಿಳಿ ಕೂದಲು ತಡೆಯಲು ಅತ್ಯುತ್ತಮ ನೈಸರ್ಗಿಕ ಪರಿಹಾರ. ಬಿಸಿ ಎಣ್ಣೆ ಮಸಾಜ್ ಕೂದಲ ಬೇರು ಬಲಗೊಳ್ಳಲು ಮತ್ತು ರಕ್ತ ಸಂಚಾರ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹಸಿರು ತರಕಾರಿ, ಹಣ್ಣು, ಬಾದಾಮಿ ತಿನ್ನಿ, ಒಳಗಿನ ಸೌಂದರ್ಯ ಹೆಚ್ಚುತ್ತದೆ. ಪ್ರತಿದಿನ ರಾತ್ರಿ ಮಲಗುವ ಮೊದಲು ಅಲೋವೆರಾ ಜೆಲ್ ಹಚ್ಚಿ, ಬೆಳಿಗ್ಗೆ ಮುಖ ಹೊಳೆಯುತ್ತದೆ. ಗುಲಾಬಿ ನೀರು ಟೋನರ್ ಆಗಿ ಬಳಸಿದರೆ ಚರ್ಮ ನಯವಾಗುತ್ತದೆ. ಬಾಳೆಹಣ್ಣು ಮ್ಯಾಶ್ ಮಾಡಿ ಹಚ್ಚಿದರೆ ಡ್ರೈ ಚರ್ಮ ಮೃದುವಾಗುತ್ತದೆ. ಹಸಿರು ಪಪ್ಪಾಯ ಮ್ಯಾಶ್ ಮಾಡಿದರೆ ಡಾರ್ಕ್ ಸ್ಪಾಟ್ಗಳು ಕಡಿಮೆಯಾಗುತ್ತವೆ. ಕಾಫಿ ಪುಡಿ ಮತ್ತು ಜೇನು ಮಿಶ್ರಣ ಸ್ಕ್ರಬ್ ಮಾಡಿದರೆ ಮುಖದ ಹೊಳಪು ಹೆಚ್ಚುತ್ತದೆ. ಮೊಟ್ಟೆಯ ಹಳದಿ ಭಾಗ ಮತ್ತು ನಿಂಬೆ ರಸ ಮಿಶ್ರಣ ಹಚ್ಚಿದರೆ ಕೂದಲು ಸಾಫ್ಟ್ ಆಗುತ್ತದೆ. ಕಬ್ಬಿನ ಜ್ಯೂಸ್ ಕುಡಿಯುವುದರಿಂದ ಕೂದಲು ನೈಸರ್ಗಿಕವಾಗಿ ಹೊಳೆಯುತ್ತದೆ. ಅಕ್ಕಿ ನೀರಿನಿಂದ ಕೂದಲು ತೊಳೆದರೆ ಉದುರುವಿಕೆ ಕಡಿಮೆಯಾಗುತ್ತದೆ. ಹಿಬಿಸ್ಕಸ್ ಹೂ ಪೇಸ್ಟ್ ಹಚ್ಚಿದರೆ ಕೂದಲು ಉದ್ದವಾಗುತ್ತದೆ. ಬೆಳಗಿನ ಸೂರ್ಯರಶ್ಮಿ ಸ್ವಲ್ಪ ಹೊತ್ತು ತೆಗೆದುಕೊಂಡರೆ ವಿಟಮಿನ್ ಡಿ ಸಿಗುತ್ತದೆ. ವಾರಕ್ಕೆ 2 ಬಾರಿ ತಲೆ ಎಣ್ಣೆ ಹಚ್ಚಿದರೆ ಕೂದಲು ಬಲವಾಗುತ್ತದೆ. ಮೆಂತ್ಯ ಮತ್ತು ಕರಿಬೇವು ಕಷಾಯದಿಂದ ಕೂದಲನ್ನು ತೊಳೆಯಿರಿ, ನೈಸರ್ಗಿಕ ಶೈನ್ ಬರುತ್ತದೆ. ಬಿಸಿ ಎಣ್ಣೆ ಮಸಾಜ್ ಮಾಡಿದರೆ ಕೂದಲ ಬೇರುಗಳು ಬಲಗೊಳ್ಳುತ್ತವೆ. ಅಲೋವೆರಾ ಜೆಲ್ ಹಚ್ಚಿದರೆ ಕೂದಲಿನ ಉದುರುವಿಕೆ ಕಡಿಮೆಯಾಗುತ್ತದೆ. ತೆಂಗಿನ ಎಣ್ಣೆ ಮತ್ತು ಕಸ್ಟರ್ ಎಣ್ಣೆ ಮಿಶ್ರಣದಿಂದ ಕೂದಲು ದಪ್ಪವಾಗುತ್ತದೆ. ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರಿಗೆ ನಿಂಬೆ ರಸ ಹಾಕಿ ಕುಡಿಯಿರಿ. ಇದರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ಮುಖಕ್ಕೆ ಹಾಲು ಮತ್ತು ಅರಶಿನ ಹಚ್ಚಿದರೆ ಚರ್ಮದ ಹೊಳಪು ಹೆಚ್ಚುತ್ತದೆ. ಮೆಂತ್ಯ ಬೀಜ ಪೇಸ್ಟ್ ಕೂದಲಿಗೆ ಹಚ್ಚಿದರೆ ಕೂದಲು ಉದುರುವಿಕೆ ಕಡಿಮೆಯಾಗುತ್ತದೆ. ರಾತ್ರಿ 7ರಿಂದ 8 ಗಂಟೆ ಪೂರ್ಣ ನಿದ್ರೆ ಮಾಡಿದರೆ ಮುಖದಲ್ಲಿ ತಾಜಾತನವಿರುತ್ತದೆ. ನೀರನ್ನು ಸಾಕಷ್ಟು ಕುಡಿಯುವುದರಿಂದ, ಅಂದರೆ 8ರಿಂದ 10 ಗ್ಲಾಸ್, ಚರ್ಮದಲ್ಲಿ ನೈಸರ್ಗಿಕ ಗ್ಲೋ ಅನ್ನು ಬರುತ್ತದೆ. ತೆಂಗಿನೆಣ್ಣೆ ಮತ್ತು ಕಸ್ಟರ್ ಎಣ್ಣೆ ಮಿಶ್ರಣ ಹಚ್ಚಿದರೆ ಕೂದಲು ದಪ್ಪವಾಗುತ್ತದೆ. ಸಕ್ಕರೆ ಮತ್ತು ನಿಂಬೆ ರಸ ಮಿಶ್ರಣದಿಂದ ಸ್ಕ್ರಬ್ ಮಾಡಿದರೆ ಕಪ್ಪು ಮುಸುಗಳು ಕಡಿಮೆಯಾಗುತ್ತವೆ.
ದಿನಕ್ಕೆ ಕನಿಷ್ಠ 30 ನಿಮಿಷ ನಡೆಯುವುದರಿಂದ ದೇಹ ಮತ್ತು ಚರ್ಮ ಎರಡೂ ತಾಜಾವಾಗಿ ಇರುತ್ತವೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ಸರಿಯಾದ ಸಮಯಕ್ಕೆ ತಿನ್ನಿ, ಅತಿಯಾಗಿ ತಿನ್ನಬೇಡಿ. ಒತ್ತಡ ಕಡಿಮೆ, ಜಂಕ್ ಫುಡ್, ಸಿಹಿ ಪದಾರ್ಥ ಮತ್ತು ಸೋಡಾ ಪಾನೀಯ ಕಡಿಮೆ ಮಾಡಿ. ಮೆಂತ್ಯ ಬೀಜ ರಾತ್ರಿ ನೆನೆಸಿ ಬೆಳಿಗ್ಗೆ ನೀರು ಕುಡಿಯಿರಿ. ಶರೀರದ ಸಕ್ಕರೆ ಮತ್ತು ಕೊಬ್ಬು ನಿಯಂತ್ರಣಕ್ಕೆ ಉತ್ತಮ. ಬೆಳ್ಳುಳ್ಳಿ ದಿನಕ್ಕೆ ಒಂದು ಬೆಳ್ಳುಳ್ಳಿ ತುಂಡು ತಿಂದರೆ ಹೃದಯ ಆರೋಗ್ಯವಾಗಿ ಉತ್ತಮವಾಗುತ್ತದೆ. ತುಪ್ಪ ಅಲ್ಪ ಪ್ರಮಾಣದಲ್ಲಿ ತುಪ್ಪ ಸೇವನೆ ಮೆದುಳಿಗೆ ಶಕ್ತಿ, ಚರ್ಮಕ್ಕೆ ಹೊಳಪನ್ನು ನೀಡುತ್ತದೆ. ಜೇನುತುಪ್ಪ ಬೆಚ್ಚಗಿನ ನೀರಿನಲ್ಲಿ ಜೇನು ಮಿಶ್ರಣ ಮಾಡಿ ಕುಡಿಯಿರಿ. ಇದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿಂಬೆ ಹಣ್ಣಿನ ರಸ, ನಿಂಬೆ ನೀರು ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ಚರ್ಮವನ್ನು ಹೊಳೆಯುವಂತೆ ಮಾಡುತ್ತದೆ. ತಾಜಾ ನೀರು ಮತ್ತು ಉಸಿರಾಟದ ವ್ಯಾಯಾಮ. ಪ್ರತಿದಿನ 10 ನಿಮಿಷ ಉಸಿರಾಟ ಅಭ್ಯಾಸ ಮನಸ್ಸು ಶಾಂತವಾಗುತ್ತದೆ, ರಕ್ತ ಸಂಚಲನವನ್ನು ಸುಧಾರಿಸುತ್ತದೆ. ಹಾಲು ಮತ್ತು ಅರಿಶಿಣ ರಾತ್ರಿ ಮಲಗುವ ಮುನ್ನ ಕುಡಿಯಿರಿ. ದೇಹದ ನೋವು, ಜ್ವರ, ಜಲದೋಷ ಎಲ್ಲಕ್ಕೂ ಉಪಯೋಗ. ತುಳಸಿ. ತುಳಸಿ ಕೇವಲ ದೇವರ ಸಸ್ಯವಲ್ಲ, ಇದು ಔಷಧಿಯ ತಾಯಿ. ತುಳಸಿ ಎಲೆ ಕಚ್ಚಿ ಅಥವಾ ಕಷಾಯ ಮಾಡಿ ಕುಡಿಯಿರಿ. ಶೀತ, ಕೆಮ್ಮು ಮತ್ತು ಸೋಂಕು ತಡೆಯಲು ಅತ್ಯುತ್ತಮ ನೈಸರ್ಗಿಕ ಔಷಧ. ಆರೋಗ್ಯವೇ ನಿಜವಾದ ಸಂಪತ್ತು. ಆರೋಗ್ಯ ಇದ್ದರೆ ಎಲ್ಲವೂ ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ.